ನಿಮಗೆ ಆಕರ್ಷ್ ME ಅನ್ನೋದು ಜೆಲ್ ಫಾರ್ಮುಲೇಷನ್ ಟೆಕ್ನಾಲಜಿ ಇದು. ಈ ಪೇಸ್ಟ್ಗೆ ನಾನು ಇದಕ್ಕೆ ಇನ್ಸೆಕ್ಟಿಸೈಡ್ ಆ್ಯಡ್ ಮಾಡೋದ್ರಿಂದ ಇದರಲ್ಲಿ ಫೆರೋಮೋನ್ ಇರುತ್ತದೆ. ಈ ಥರ ಅರ್ಧ ಗ್ರಾಮ್ನಷ್ಟು ಪೇಸ್ಟನ್ನು ಈ ಥರ ಕೊಂಬೆಗಳಿಗೆ ಅಂಟಿಸುವುದು. ಆ ಫೆರೋಮೋನ್ ಈ ಪೇಸ್ಟ್ಗೆ ಎಲ್ಲ ಊಜಿ ನೊಣಗಳು ಅಟ್ರಾಕ್ಟ್ ಆಗಿ ಇದರಲ್ಲಿ ಇನ್ಸೆಕ್ಟಿಸೈಡ್ ಆ್ಯಡ್ ಮಾಡೋದ್ರಿಂದ ಅದನ್ನು ಹತ್ರ ಬಂದು ತಿಂದಿದ ತಕ್ಷಣ ಸತ್ತೋಗ್ಬಿಡುತ್ತೆ.
ನಮ್ಮ innovative farming ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಇಂದು ನಾವು ನಮ್ಮ ಚೇಪೆಕಾಯಿ ತೋಟದಲ್ಲಿ ಇದ್ದೇವೆ. ಈ ಚೇಪೆಕಾಯಿ ತೋಟದಲ್ಲಿ ಬರುವಂಥ ಅಧಿಕವಾದ ತೊಂದರೆ ಏನೆಂದರೆ ಈ ಫ್ರೂಟ್ ಫ್ಲೈ, ಹಣ್ಣಿನ ನೊಣ, ಕೆಂಪು ಊಜಿ ಹಣ್ಣಿನ ನೊಣ ಅಂತ ಏನು ಹೇಳ್ತೇವೆ, ಇದು ಯಥೇಚ್ಛವಾಗಿ ಈ ಚೇಪೆಕಾಯಲ್ಲಿ ಡ್ಯಾಮೇಜ್ ಕಾಸ್ ಮಾಡುತ್ತೆ. ಇದರಿಂದ ರೈತರಿಗೆ 60ರಿಂದ 90ರಷ್ಟು ಇಳುವರಿ ಹಾನಿಯಾಗುತ್ತದೆ. ಒಂದು ಹೆಣ್ಣು ಹುಳ 1000ರಿಂದ 1500 ಮೊಟ್ಟೆಗಳನ್ನು, ತತ್ತಿಗಳನ್ನು ಇಡುತ್ತದೆ. ಇದು ನಮ್ಮ ಹಣ್ಣುಗಳನ್ನು ಚಿಕ್ಕ ಚಿಕ್ಕ ರಂಧ್ರಗಳನ್ನು ಹೋಲ್ ಮಾಡುತ್ತದೆ, ಮಾಡಿ ಅದರೊಳಗಡೆ ಅದರ ಮೊಟ್ಟೆಗಳನ್ನು ಇಟ್ಟುಬಿಡುತ್ತದೆ. ಅದು ನಮಗೆ ಮೆಗೋಟ್ಸ್ ಅಂತಾರೆ. ಆ ಹಣ್ಣಿನಲ್ಲಿ ಮೆಗೋಟ್ಸ್ ಅನ್ನೋದು ಫಾರ್ಮ್ ಆಗಿ ಅದರಿಂದ ಪ್ಯೂಪ ಆಚೆ ಬಂದು ಮತ್ತೆ ಅದರ ಸಂತಾನೋತ್ಪತ್ತಿ ಮುಂದುವರಿಯುತ್ತದೆ. ಇದರ ನಿರ್ವಹಣೆಯನ್ನು ರೈತರು ಯಥೇಚ್ಛವಾಗಿ ಯಾವುದರಿಂದ ಮಾಡುತ್ತಾರೆ ಅಂದರೆ ಕೀಟನಾಶಕಗಳನ್ನು ಸಿಂಪಡಿಸುವುದರಿಂದ. ಕೀಟನಾಶಕಗಳ ಮೊರೆ ಹೋಗುತ್ತಾರೆ. ಆದರೆ ಅತಿ ಹೆಚ್ಚಾಗಿ ಕೀಟನಾಶಕಗಳನ್ನು ಸಿಂಪಡಣೆ ಮಾಡೋದರಿಂದ ರೈತರಿಗೆ ಮತ್ತು ಗ್ರಾಹಕರಿಗೆ ಇದರ ಅಡ್ಡ ಪರಿಣಾಮಗಳು ಉಂಟಾಗುತ್ತವೆ. ಈ ಕೀಟನಾಶಕಗಳು ಅತಿ ಹೆಚ್ಚು ದೇಹಕ್ಕೆ ಸೇರಿದರೆ ಅದು ಕ್ಯಾನ್ಸರ್ ಕಾರಕ ಎಂದು ಹಲವಾರು ಸಂಶೋಧನೆಗಳು ಈಗಾಗಲೇ ತಿಳಿಸಿವೆ. ಈ ಊಜಿಯ ನಿರ್ವಹಣೆಗೆ ಇರುವ ಪರ್ಯಾಯ ಮಾರ್ಗವೆಂದರೆ ಅದುವೇ ಯಾವುದೇ ಹಾನಿಕಾರಕವಿಲ್ಲದ ಇನ್ನೊಂದು ಮಾರ್ಗ ಯಾವುದೆಂದರೆ ಅದುವೇ ಫೆರೋಮೋನ್ ಟೆಕ್ನಾಲಜಿ ಆರ್ ಮೋಹಕ ಬಲೆ, ಕನ್ನಡದಲ್ಲಿ ಮೋಹಕ ಬಲೆ ಅಂತ ಹೇಳ್ತೀವಿ. ಈ ಮೋಹಕ ಬಲೆಗಳನ್ನು ಬಳಸುವಿಕೆ. ಈ ಫೆರೋಮೋನ್ ಟ್ರ್ಯಾಪ್ಸನ್ನು ಬಳಸೋದ್ರಿಂದ ಈ ಫೆರೋಮೋನ್ ಟ್ರ್ಯಾಪ್ಸ್ ಅನ್ನೋದು ಸುಮಾರು ವರ್ಷಗಳಿಂದ, ಈಗಿನ ಕಾಲದಲ್ಲಿ ಸುಮಾರು ವರ್ಷಗಳಿಂದ ಈ ಮಾರುಕಟ್ಟೆಯಲ್ಲಿ ಲಭ್ಯವಾಗಿದೆ. ಆದರೆ ಈ ಫೆರೋಮೋನ್ ಟ್ರ್ಯಾಪ್ಸಲ್ಲಿರುವಂಥ ಫೆರೋಮೋನ್ ಲ್ಯೂರ್ಸ್ ಯಾವುದು ಈ ಹುಳಗಳನ್ನು ಆಕರ್ಷಣೆ ಮಾಡುತ್ತವೋ ಈ ಫೆರೋಮೋನ್ ಲ್ಯೂರ್ಸ್ ಅನ್ನೋದು ಅದರ ಫೀಲ್ಡ್ ವ್ಯಾಲಿಡಿಟಿ, ತೋಟದಲ್ಲಿ ಅದು ಎಷ್ಟು ದಿವಸಗಳವರೆಗೂ ಕೆಲಸ ಮಾಡುತ್ತದೆ ಅನ್ನೋದು, ಈ ಫೀಲ್ಡ್ ವ್ಯಾಲಿಡಿಟಿ ಏನಿದೆ ನಿಮಗೆ 30ರಿಂದ 45 ದಿನಗಳವರೆಗೆ ಕೆಲಸ ಮಾಡುತ್ತದೆ. ಈಗ ಮಾರ್ಕೆಟ್ನಲ್ಲಿ ಲಭ್ಯ ಇರುವುದು ಈ ವುಡ್ ಪ್ಲೈವುಡ್ ರಬ್ಬ ಇದರಲ್ಲಿ ಲೋಡ್ ಮಾಡಿ ಕೊಡ್ತಾರೆ. ಈ ಪ್ಲೈವುಡಲ್ಲಿ ವುಡ್ ಪೀಸಲ್ಲಿ ಬರುವಂಥ ಫೆರೋಮೋನು ನಿಮಗೆ 30ರಿಂದ 45 ದಿನಗಳಲ್ಲಿ ವರೆಗೆ ಮಾತ್ರ ಕೆಲಸ ಮಾಡುತ್ತವೆ. ಇದರಿಂದ ಈ ಫೀಲ್ಡ್ ವ್ಯಾಲಿಡಿಟಿ ಈ ಚೇಪೆಕಾಯಿ ಇರ್ಬೋದು ಈ ಥರದ್ರಲ್ಲಿ ರೈತರಿಗೆ ಮತ್ತೆ ಮತ್ತೆ ಅದನ್ನು ಚೇಂಜ್ ಮಾಡ್ತಾ ಇರಬೇಕಾಗಿರುತ್ತೆ ಫೆರೋಮೋನ್ ಲ್ಯೂರ್ಸ್. ನಮ್ಮ ಗೊತ್ತಿರೋ ಹಾಗೆ ರೈತರಿಗೆ ಈ ಪ್ರಾಬ್ಲಮ್ ಇರೋದ್ರಿಂದ ಇದನ್ನು ಅತಿ ಹೆಚ್ಚಾಗಿ ಉಪಯೋಗಿಸ್ತಿಲ್ಲ. ಸೊ ATGC biotech ಅಂತ ಕಂಪನಿ ನಿಮಗೆ ಈ ಫೆರಮೋನ್ ಟ್ಯಾಬ್ಲೆಟ್ ಲ್ಯೂರ್ಸ್ ಅಡ್ವಾನ್ಸ್ಡ್ ಟೆಕ್ನಾಲಜಿನ ಪರಿಚಯಿಸ್ತಿದ್ದಾರೆ. ಇದು nano formulated pheromone technology lure. ಇದರ ಹೆಸರು Mantra ME pheromone tablet lure. ಇದು ನಿಮಗೆ 160 ದಿನದವರೆಗೂ ಫೀಲ್ಡ್ ವ್ಯಾಲಿಡಿಟಿ ಕೊಡ್ತದೆ. ಒಂದು ಟ್ಯಾಬ್ಲೆಟ್, ನೀವು ಒಂದು ಟ್ಯಾಬ್ಲೆಟನ್ನು ಉಪಯೋಗಿಸಿದರೆ ನಿಮಗೆ 160 ದಿವಸಗಳವರೆಗೂ ನೀವು ಅದರ ಬಗ್ಗೆ ಚಿಂತೆ ಪಡುವಂಥ ಅಗತ್ಯವೇ ಇರುವುದಿಲ್ಲ. ಇದು ಏನಂದರೆ, ನೀವು ಒಂದು ಟ್ಯಾಬ್ಲೆಟ್ ಲ್ಯೂರನ್ನು ಇನ್ಸ್ಟಾಲ್ ಮಾಡಿದ್ಮೇಲೆ ಇದೊಂಥರ ನಾವು ಯಾವ ಥರ ಹೇಳ್ಬೋದು ಅಂದರೆ, ಈ ಟೆಕ್ನಾಲಜಿ ಇನ್ಸ್ಟಾಲ್ ಆ್ಯಂಡ್ ಫಾರ್ಗೆಟ್. ನಾವು ಅದನ್ನು ಇನ್ಸ್ಟಾಲ್ ಮಾಡಿದ್ಮೇಲೆ ಆ ಫೆರಮೋನ್ ಟ್ರ್ಯಾಪು ಈ ಊಜಿ ನೊಣದ ನಿರ್ವಹಣೆನ ಅದು ತೆಗೆದುಕೊಳ್ಳುತ್ತದೆ. 160 ದಿವಸದವರೆಗೂ ರೈತರು ಯಾವುದೇ ಕಾರಣಕ್ಕೂ ಈ ಊಜಿ ನೊಣಗಳ ಬಗ್ಗೆ ಯಾವುದೇ ಚಿಂತೆಯನ್ನು ಇಟ್ಟುಕೊಳ್ಳುವಂಥ ಅಗತ್ಯವಿರುವುದಿಲ್ಲ. ಇದನ್ನು ಯಾವ ಥರ ಉಪಯೋಗಿಸಬೇಕೆಂದು ನಾನು ತೋರಿಸ್ಕೊಡ್ತೀನಿ. ಇದರಲ್ಲಿ ನೋಡಿ, 10 ಟ್ಯಾಬ್ಲೆಟ್ ಬರುತ್ತೆ ನಿಮಗೆ. ಈ ಒಂದು ಟ್ಯಾಬ್ಲೆಟ್ನ ಓಪನ್ ಮಾಡಿ ತೋರಿಸ್ತೇನೆ. ಇದು ನೋಡಿ, ಈ ಥರ ಟ್ಯಾಬ್ಲೆಟ್ ಇರ್ತೈತೆ. ನಿಮಗೆ ಟ್ರ್ಯಾಪ್ ತೋರಿಸ್ತೀನಿ. ಈ ಟ್ರ್ಯಾಪ್ ನಿಮಗೆ ಊಜಿ ಡಬ್ಬ, ಈ ಯಾವ ಥರ ಊಜಿ ಡಬ್ಬ ಅಂತ ನಿಮ್ಮ ಆಡು ಭಾಷೆಯಲ್ಲಿ ಹೇಳ್ತಾರೋ, ಈ ಫೆರಮೋನ್ ಟ್ರ್ಯಾಪ್, ಈ ಫ್ರೂಟ್ ಫ್ಲೈ ಟ್ರ್ಯಾಪನ್ನು ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ನೀವು ಎಲ್ಲ ಮಾರ್ಕೆಟ್ಗಳಲ್ಲೂ ಇದು ಯಥೇಚ್ಛವಾಗಿ ಲಭ್ಯವಿರುತ್ತದೆ. ನೀವು ಇದನ್ನು ಯೂಸ್ ಮಾಡ್ಬೋದು. ಇಲ್ಲ ನಮಗೆ ತಿಳಿದಿರೋ ಹಾಗೆ ಮೋಸ್ಟ್ ಆಫ್ the ಅದೇ ಅತಿ ಹೆಚ್ಚು ಫಾರ್ಮರ್ಸು ರೈತರು ವಾಟರ್ ಬಾಟಲ್ ಅಂದರೆ ಅರ್ಧ ಲೀಟ್ರ್ 1 ಲೀಟ್ರನ್ನ ನೀರಿನ ಬಾಟಲ್ನಲ್ಲಿ ಅದನ್ನು ಕಟ್ ಮಾಡಿ ಅದನ್ನೇ ಟ್ರ್ಯಾಪ್ ಆಗಿ ಚೇಂಜ್ ಮಾಡಿ ಅದಕ್ಕೆ ಯೂಸ್ ಮಾಡ್ತಾರೆ ಲ್ಯೂರ್ ಹಾಕಿ. ಆ ಥರ ವಾಟರ್ ಟ್ರ್ಯಾಪ್ ನೀರು ಹಾಕಿ ನೀರಿನ ಬಾಟ್ಲಲ್ಲಿ ಯೂಸ್ ಮಾಡುವಾಗ ಈ ಒಂದು ಟ್ಯಾಬ್ಲೆಟನ್ನು ಆ ನೀರಿನ ಬಾಟ್ಲಿಗೆ ಹಾಕಿದ್ರೆ ಸಾಕು, ಅದು ಸೇಮ್ ಇದೇ ಥರನೇ ವರ್ಕ್ ಆಗುತ್ತದೆ. ಇವಾಗ ನೋಡಿ, ಈ ಬುಟ್ಟಿಯಲ್ಲಿ ಈ ಟ್ಯಾಬ್ಲೆಟನ್ನು ಹಾಕಬೇಕು. ಹಾಕಿ ಈ ಥರ ಎರಡೂ ಕಡೆ ಲಿಡ್ಡು ಕ್ಲೋಸ್ ಮಾಡಿ ನಾವು ಯಾವುದಾದ್ರೂ ಕೊಂಬೆಗೆ, ನಮಗೆ ಈಸಿಯಾಗಿ ಎಟುಕುವಂಥ ಕೊಂಬೆಗೆ ನಾವು ಈ ಥರ ಕಟ್ಕೊಂಡ್ರೆ ಸಾಕು. ಈ ಥರ ಈ ಕೊಂಬೆಗೆ ಕಟ್ಕೋಬೇಕು. ಕಟ್ಕೊಂಡ ನಂತರ ಇದರಿಂದ ನಮಗೆ ಅತಿ ಹೆಚ್ಚು ಮಳೆ ಬೀಳಲಿ, ಇಲ್ಲ ಅತಿ ಹೆಚ್ಚು ನಿಮಗೆ ಏನು ಉಷ್ಣಾಂಶ, ಬಿಸಿಲಿನ ಪ್ರಭಾವ ಅತಿ ಹೆಚ್ಚು ಇದ್ದರೂ ಕೂಡ ಇದು ಕಂಪ್ಲೀಟ್ಲಿ ಕ್ಲೈಮೇಟ್ಗೆ ಇರ್ರೆಸ್ಪೆಕ್ಟಿವ್, ಅಂದರೆ ಕ್ಲೈಮೇಟ್ ನಮ್ಮ ವಾತಾವರಣ ಯಾವುದೇ ರೀತಿಯಾಗಿರಲಿ, ಇದರಿಂದ ಫೆರಮೋನ್ ಹೊರಸೂಸುವಿಕೆ ಒಂದೇ ಥರ ಇರುತ್ತದೆ. ಇದರಿಂದ ರೈತರಿಗೆ ಯಾವುದೇ ಆದ ಅಡ್ಡ ಪರಿಣಾಮಗಳಿರುವುದಿಲ್ಲ. ಮತ್ತು ಈ ಫೆರಮೋನ್ಸ್ ಅನ್ನೋದು ಯಾವುದು ನಮಗೆ ರೈತರಿಗೆ ಹಾನಿಕಾರಕ ಅಲ್ಲ. ಸೊ ಇದು ನಮ್ಮ ಹಣ್ಣಿನ ಜೊತೆ ಯಾವುದೇ ಕಾರಣಕ್ಕೂ ಕಾಂಟ್ಯಾಕ್ಟ್ಗೆ ಬರುವುದಿಲ್ಲ. ಇದರಿಂದ ಕಂಪ್ಲೀಟ್ ಗ್ರೀನ್ ಟೆಕ್ನಾಲಜಿನೇ ಅಂತಲೇ ಇದನ್ನು ನಾವು ಹೇಳ್ಬೋದು. ATGC biotech ಅವರು ಇದು ಒಂದು ಕಂಪ್ಲೀಟ್ಲಿ ಅಡ್ವಾನ್ಸ್ಡ್ ಟೆಕ್ನಾಲಜಿನ ಡೆವಲಪ್ ಮಾಡಿದ್ದಾರೆ. ಈಗ ATGC ಅವರ ಕಡೆಯಿಂದ ಇನ್ನೊಂದು ಅಡ್ವಾನ್ಸ್ಡ್, ಹೈಲಿ ಅಡ್ವಾನ್ಸ್ಡ್ ಟೆಕ್ನಾಲಜಿ ಏನಂದರೆ ಈ ಆಕರ್ಷ್ ME ಅಂತ. ಇದು ನಿಮಗೆ ಆಕರ್ಷ್ ME ಅನ್ನೋದು ಜೆಲ್ ಫಾರ್ಮುಲೇಷನ್ ಟೆಕ್ನಾಲಜಿ. ಇದು ನಿಮಗೆ ಇದು ಪೇಸ್ಟ್ ಥರ ಬರುತ್ತದೆ. ಈ ಥರ ನಿಮಗೆ ಪೇಸ್ಟ್ ಸಿಗುತ್ತದೆ.
ಈ ಪೇಸ್ಟ್ಗೆ ನಾನು 7ರಿಂದ 10 mlನಷ್ಟು ಕಾಂಟ್ಯಾಕ್ಟ್ ಇನ್ಸೆಕ್ಟಿಸೈಡ್ ಅನ್ನು ಉಪಯೋಗಿಸಿದ್ದೇನೆ. ಇದಕ್ಕೆ ಇನ್ಸೆಕ್ಟಿಸೈಡ್ ಆ್ಯಡ್ ಮಾಡೋದ್ರಿಂದ ಇದರಲ್ಲಿ ಫೆರೋಮೋನ್ ಇರುತ್ತದೆ. ಇದನ್ನು ನಾವು ಅರ್ಧ ಗ್ರಾಮ್ನಷ್ಟು ನಮ್ಮ ಯಾವುದಾದ್ರೂ ಗಿಡದ ಕೊಂಬೆಗೆ, ಈ ಕೊಂಬೆಗಳಿಗೆ ಈ ಥರ ಅಂಟಿಸಬೇಕು. ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಈ ಥರ ಅರ್ಧ ಗ್ರಾಮ್ನಷ್ಟು ಪೇಸ್ಟನ್ನು ಈ ಥರ ಕೊಂಬೆಗಳಿಗೆ ಅಂಟಿಸುವುದು. ಈ ಥರ ಅಂಟಿಸೋದ್ರಿಂದ ಏನಾಗುತ್ತೆ ಅಂದರೆ ಎಲ್ಲ ಊಜಿ ನೊಣಗಳು ಅಟ್ರ್ಯಾಕ್ಟ್ ಆಗುತ್ತವೆ. ಆ ಫೆರೋಮೋನ್ ಈ ಪೇಸ್ಟ್ಗೆ ಎಲ್ಲ ಊಜಿ ನೊಣಗಳು ಅಟ್ರ್ಯಾಕ್ಟ್ ಆಗಿ ಇದರಲ್ಲಿ ಇನ್ಸೆಕ್ಟಿಸೈಡ್ ಆ್ಯಡ್ ಮಾಡೋದ್ರಿಂದ ಅದನ್ನು ಹತ್ರ ಬಂದು ತಿಂದಿದ ತಕ್ಷಣ ಸತ್ತೋಗ್ಬಿಡ್ತವೆ. ಎಲ್ಲ ಊಜಿ ನೊಣಗಳು ಇದರಲ್ಲಿ ಬಿದ್ದು ಸತ್ತೋಗ್ತವೆ. ಈ ಪೇಸ್ಟ್ ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಇದು ಹೈಡ್ರೋಫೋಬಿಕ್ ಕೂಡ ಇದೆ. ಮಳೆಯನ್ನು ಇದು ತಡೆದುಕೊಳ್ಳುತ್ತದೆ. ಮತ್ತು ಅತಿ ಹೆಚ್ಚು ಟೆಂಪ್ರೇಚರ್, ಉಷ್ಣಾಂಶ ಜಾಸ್ತಿ ಇತ್ತು ಅಂದರೆ ಕೂಡ ಇದು ಡ್ರೈ ಆಗಲ್ಲ. ನಿಮಗೆ 30ರಿಂದ 45 ದಿನಗಳವರೆಗೂ ಇದು ಫೆರ್ಮೋನು ಹೊರಸೂಸುವಿಕೆ ಮಾಡುತ್ತಾನೆ ಇರ್ತೈತೆ. ಇದರಿಂದ ರೈತರಿಗೆ ಅಡ್ವಾಂಟೇಜ್ ಏನಂದರೆ, ಇದು ಒಂದು ಡಬ್ಬ ತಗೊಂಡು ಬಂದು ಸ್ವಲ್ಪ 5 ನಿಮಿಷದಲ್ಲಿ ಒಂದು 4 ಮೀಟ್ರ್ ಅಂತರದಲ್ಲಿ, 4 ಮೀಟ್ರ್ಗಳ ಅಂತರದಲ್ಲಿ ಒಂದೊಂದು ಅರ್ಧ ಅರ್ಧ ಗ್ರಾಮ್ನಷ್ಟು ಒಂದೊಂದು ಡಾಲಪ್ಗಳನ್ನು ಈ ಮರದ ಕೊಂಬೆಗಳಿಗೆ, ಆ ಕಾಂಡದ ಬದಿಯಲ್ಲಿ ಇಟ್ಕೊಂಡು ಹೋಗ್ಬೇಕಷ್ಟೇ. 300ರಿಂದ 400 ಈ ಥರ ಚಿಕ್ಕ ಚಿಕ್ಕದಾದ ಡಾಲಪ್ಗಳನ್ನು ಮಾಡಿಕೊಂಡು ಅರ್ಧ ಗ್ರಾಮ್ನಷ್ಟು ರೈತರು ಅಲ್ಲಲ್ಲಿ ಅಲ್ಲಲ್ಲಿ 4 ಮೀಟರ್ನಷ್ಟು ಅಂತರದಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಊಜಿ ನೊಣದ ಸಂಪೂರ್ಣ ನಿರ್ವಹಣೆ, ಯಾವುದೇ ಟ್ರ್ಯಾಪ್ನ ಅಗತ್ಯವಿರುವುದಿಲ್ಲ, ಯಾವುದೇ ಇನ್ಸೆಕ್ಟಿಸೈಡ್ನ ಅಗತ್ಯವಿರುವುದಿಲ್ಲ. ಇದು ಕಂಪ್ಲೀಟ್ ನಿರ್ವಹಣೆಯನ್ನು ಕೊಡುತ್ತದೆ. ಎಲ್ಲ ಹುಳುಗಳು ಇದನ್ನು ಬಂದು ಅಲ್ಲಿ ಇದರ ಹತ್ತಿರ ಬಂದು ತಿಂದ ತಕ್ಷಣ ಎಲ್ಲವೂ ಸತ್ತು ಹೋಗುತ್ತವೆ. ಮತ್ತು ಇದನ್ನು ಎವರಿ ಅಂದರೆ 30ರಿಂದ 45 ದಿನಗಳಿಗೊಮ್ಮೆ ಪ್ರತಿಯೊಂದು ಡಬ್ಬವನ್ನು ಮತ್ತೆ ನಾವು ಹೊಸದಾಗಿ ತಂದು ಫೆರಮೋನ್ ಪೇಸ್ಟನ್ನು ತಂದು ಹಚ್ಚಬೇಕಿರುತ್ತದೆ. ಇದು 30ರಿಂದ 45 ದಿನಗಳವರೆಗೂ ಕೆಲಸ ಮಾಡುತ್ತದೆ.
ಹಾಗೂ ಹೆಚ್ಚಿನ ಕೃಷಿ ಮಾಹಿತಿಯುಕ್ತ ವಿಡಿಯೋಗಳಿಗಾಗಿ ನಮ್ಮ innovative farming ಯೂಟ್ಯೂಬ್ ಚಾನೆಲ್ಗೆ ಚಂದಾದಾರರಾಗಿ.